ಕಬ್ಬು ಎಲ್ರಿಗೂ ಗೊತ್ತು, ಬೆಲ್ಲನೂ ಎಲ್ರಿಗೂ ಗೊತ್ತು. ಆದ್ರೆ ಕಬ್ಬಿನಿಂದ ಇಷ್ಟು ರುಚಿಯಾದ ಬೆಲ್ಲನ ಹೇಗ್ ಮಾಡ್ತಾರೆ ಗೊತ್ತಾ? ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗುರುರಾಜ್ ಗೌಡ. Raj with wonders YouTube ಚಾನೆಲ್ಗೆ ಹಾರ್ದಿಕ ಸ್ವಾಗತ. ನಾನೀಗ ಮಕ್ಕಿಗದ್ದೆ ಗ್ರಾಮದಲ್ಲಿ ಇರುವಂತಹ ಹೂವಣ್ಣಗೌಡ ಅವರ ಕಬ್ಬಿನ ಗದ್ದೆಯಲ್ಲಿದ್ದೇನೆ. ಇವರ ಮೂಲಕ ಕಬ್ಬನ್ನ ಹೇಗೆ ಬೆಳೆಯುತ್ತಾರೆ, ಹಾಗೆ ಕಬ್ಬಿನಿಂದ ರುಚಿ ರುಚಿಯಾದ ಬೆಲ್ಲವನ್ನ ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸಿಕೊಡ್ತೀನಿ. ನೋಡಿ, ಇಲ್ಲಿದೆ ಈ ರೀತಿಯಾದಂತ ಒಂದು ಕಬ್ಬಿನ ಒಂದು ಸಸ್ಯ ಈ ರೀತಿ ಬೆಳೀತದೆ. ಒಂದು ವರ್ಷಗಳ ಮೂಲಕ ಬೆಳೆಯನ್ನ ಬೆಳೆದು ಅದರ ಮೂಲಕ ಈ ಕಬ್ಬನ್ನ ಉತ್ಪಾದನೆ ಮಾಡಿ ಈ ಕಬ್ಬನ್ನ ಆಲೆ ಮನೆಯಲ್ಲಿ ಗಾಣದ ಮುಖಾಂತರವಾಗಿ ಬೆಲ್ಲವನ್ನ ತಯಾರಿಸ್ತಾರೆ. ಅದೆಲ್ಲವನ್ನ ಹೇಗೆ ತಯಾರಿಸ್ತಾರೆ ನಾನ್ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತೋರಿಸಿಕೊಡ್ತೀನಿ. ನಾನೀಗ ಕಬ್ಬಿನ ಗದ್ದೆ ಒಳಗಡೆ ಇದ್ದೀನಿ. ಈಗ ಇಲ್ಲಿಂದ ಹೋದ್ರೆ ನಾವು ಆಲೆ ಮನೆಗೆ ಹೋಗ್ಬೋದು. ಹಾಗೆ ಇನ್ನೊಂದು ವಿಷಯ ಏನಂದ್ರೆ, ಈ ಕಬ್ಬನ್ನ ಬೆಳೆಯೋದು ಅಷ್ಟು ಸುಲಭ ಅಲ್ಲ. ಈ ಕಬ್ಬಿನಿಂದ ಬೆಲ್ಲವನ್ನ ತಯಾರಿಸುವುದರ ಮೂಲಕ ತಮ್ಮ ಒಂದು ವರ್ಷದ ಮಟ್ಟಿಗೆ ಎಷ್ಟು ಬೆಲ್ಲವನ್ನ ಉಪಯೋಗಿಸಿಕೊಳ್ಳಲಾಗ್ತದೆಯೋ ಅಷ್ಟನ್ನ ಇಟ್ಟುಕೊಂಡು ಹೆಚ್ಚಿಗೆ ಉಳಿದದ್ದನ್ನ ಮಾರುವುದಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ಹಾಗೆ ಇನ್ನೊಂದು ವಿಷಯ ಏನಂದ್ರೆ, ಪಕ್ಕದಲ್ಲೇ ಹಳ್ಳ ಇರುವುದರಿಂದ ಅಲ್ಲಿಂದ ಬಂದಂತ ಮಳೆಗಾಲದಲ್ಲಿ ಬೃಹತ್ತಾದ ಹಳ್ಳ ಬಂದ್ರೆ ಇದು ಸಂಪೂರ್ಣವಾಗಿ ಹಾನಿಯಾಗ್ತದೆ. ಆದ್ರೂ ಕೂಡ ಕಷ್ಟಪಟ್ಟು ಬೆಳೆದು ತಯಾರಿಸಿದ್ದಾರೆ. ಇಲ್ಲಿ ಬಹಳಷ್ಟು ನಷ್ಟವೇ ಆಗ್ತದೆಯೇ ಹೊರತು ಲಾಭಕ್ಕಾಗಿ ಮಾಡ್ತಾ ಇಲ್ಲ. ಈ ಕೃಷಿ ಕೆಲಸವನ್ನ ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬಂದಿರೋದ್ರಿಂದ ಇದನ್ನ ಬಿಡಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಾಡ್ತಾನೆ ಬಂದಿದ್ದಾರೆ. ಇದು ನಮ್ಮ ಮಕ್ಕಿಗದ್ದೆ ಗ್ರಾಮದ ವಿಷ್ಣುಗೌಡ ಅವರ ಕುಟುಂಬದ ಆಲೆ ಮನೆಯನ್ನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ಆಲೆ ಮನೆಯಲ್ಲಿ ಕಬ್ಬಿನಿಂದ ರುಚಿ ರುಚಿಯಾದ ಬೆಲ್ಲವನ್ನ ಹೇಗೆ ತಯಾರಿಸ್ತಾರೆ ನೋಡೋಣ ಬನ್ನಿ. ಮಕ್ಕಿಗದ್ದೆ ಗ್ರಾಮದಲ್ಲಿ ಇರುವಂತಹ ಹಾಲಕ್ಕಿ ಒಕ್ಕಲಿಗ ಗೌಡರ ಮನೆಯಲ್ಲಿ ಇರುವ ಆಲೆ ಮನೆಯಲ್ಲಿ ಇದ್ದೇನೆ.
ಅಷ್ಟು ಶುದ್ಧವಾಗಿ ಇಲ್ಲಿ ದೇವಸ್ಥಾನದ ಹಾಗೆ ನೋಡಿಕೊಳ್ತಾರೆ ಈ ಸ್ಥಳವನ್ನ. ಆ ಸ್ಥಳವನ್ನ ಅದೇ ರೀತಿಯಾಗಿ ಕಾಪಾಡಿಕೊಳ್ತಾರೆ. ಹಾಗೆ ಇಲ್ಲಿ ಮಣ್ಣಿನಿಂದ ಒಂದು ಗಣಪತಿ ಮೂರ್ತಿಯನ್ನ ಮಾಡಿ ಅವರ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿಕೊಳ್ತಾರೆ ಕಾಯಿಯನ್ನ ಇಡುವುದರ ಮೂಲಕ. ಈ ಒಂದು ಕಾರ್ಯವನ್ನ ಆರಂಭಿಸುವ ಪ್ರತಿ ಕ್ಷಣಕ್ಕೂ ಮುಂಚೆ ದೇವರನ್ನ ಪ್ರಾರ್ಥಿಸುವುದರ ಮೂಲಕ, ಅದರ ನಂತರ ದೇವರಿಗೆ ನೈವೇದ್ಯಕ್ಕಾಗಿ ಪದಾರ್ಥವನ್ನ ಇಟ್ಟ ನಂತರವೇ ಈ ಒಂದು ಕಾರ್ಯವನ್ನ ಆರಂಭಿಸ್ತಾರೆ. ಹಿಂದಿನ ಕಾಲದಲ್ಲಿ ಅತಿ ಹೆಚ್ಚು ಜನ ಕಬ್ಬಿನ ಗಾಣ ನಡೆಯುವಂತಹ ಸ್ಥಳಕ್ಕೆ ಬಂದು ರಸಭರಿತವಾದ ಕಬ್ಬಿನ ಹಾಲನ್ನ ಸೇವಿಸುವುದು ಪದ್ಧತಿ ಇದೆ. ಹಾಗೆ ಈಗಲೂ ಕೂಡ ಸುತ್ತಮುತ್ತಲಿನ ಊರಿನ ಜನರು ಈ ಒಂದು ಕಬ್ಬಿನ ಹಾಲನ್ನ, ಪರಿಶುದ್ಧವಾದ ಹಾಲನ್ನ ಕುಡಿಯುವುದಕ್ಕೆ ಬರ್ತಾರೆ. ಹಾಗೆ ಇವರು ಮಾಡಿದಂತ ಪರಿಶುದ್ಧವಾದ ಬೆಲ್ಲವನ್ನ ತಿಂದು ಮನೆಗೆ ಹೋಗ್ತಾರೆ. ಇದನ್ನ ತಾಸುಗಟ್ಟಲೆ ಇಟ್ಟು ಬಿಸಿ ಆದ ಮೇಲೆ ಬೆಲ್ಲವನ್ನ ತಯಾರಿಸುವಂತದ್ದು. ಹಾಗೆ ಇದಕ್ಕೆ ಬಹಳಷ್ಟು ಹದವನ್ನ ಮಾಡುವಂತಹ ಕೆಲಸ ಇರ್ತದೆ. ಅದೆಲ್ಲವನ್ನ ಮಾಡಿದ ಮೇಲೆ ರುಚಿ ರುಚಿಯಾದ ಬೆಲ್ಲವನ್ನ ಸವಿಯಲಿಕ್ಕೆ ಸಿಗುತ್ತದೆ. ಕಬ್ಬಿನ ಗಾಣದಿಂದ ಬಂದಂತ ಈ ಒಂದು ಹಾಲನ್ನ ಸರಿಯಾಗಿ ಶುದ್ಧವನ್ನ ಮಾಡಿ ನಂತರ ಅಲ್ಲಿಂದ ತೆಗೆದುಕೊಂಡು ಈ ಒಂದು ಕಾವಲಿಯ ಮೇಲೆ ಹಾಕ್ತಾರೆ. ಇದನ್ನ ಬಿಸಿ ಮಾಡಿ ಸರಿಯಾಗಿ ಹದ ಬಂದ ನಂತರ ಬೆಲ್ಲವನ್ನ ತಯಾರು ಮಾಡುವಂತ ಪದ್ಧತಿ ಇದೆ. ನೋಡಿ, ನಾನೀಗ ಹೂವಣ್ಣಗೌಡರ ಆಲೆ ಮನೆಯಲ್ಲಿದ್ದೇನೆ. ಇಲ್ಲಿ ಹೂವಣ್ಣಗೌಡರೇ ಕಬ್ಬನ್ನ ಗಾಣಕ್ಕೆ ಹಾಕ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಈ ಕಬ್ಬನ್ನ ಹೀಗೆ ಹಾಕ್ತಾ ಇದ್ರು. ಆದ್ರೆ ಇದರ ಬದಲಾಗಿ ಮೊದಲು ಮರದ ಒಂದು ಗಿರಣಿಯ ವ್ಯವಸ್ಥೆ ಇತ್ತು. ಹಾಗೆ ಸುತ್ತಲೂ ಕೂಡ ಉದ್ದನೆಯ ಒಂದು ಕಂಬಿಗಳ ಮೂಲಕವಾಗಿ ಸುತ್ತುವುದಕ್ಕೆ ಎತ್ತುಗಳನ್ನ ಬಳಸಲಾಗ್ತಾ ಇತ್ತು. ಆದ್ರೆ ಈಗ ಈ ಒಂದು ಮಷಿನ್ ವ್ಯವಸ್ಥೆ, ಟ್ರ್ಯಾಕ್ಟರ್ ಮೂಲಕ ಮಾಡುವಂತ ವ್ಯವಸ್ಥೆ ಕೂಡ ಇವರು ಕಲ್ಪಿಸಿಕೊಂಡ್ರು. ಈಗ ಇಲ್ಲಿ ಒಂದು ಈ ಮೂಲಕ ಕಬ್ಬನ್ನ ಗಾಣದ ಒಳಗೆ ಹಾಕುವುದರ ಮೂಲಕ ಉತ್ಪತ್ತಿಯಾದಂತ ಹಾಲನ್ನ ಬಳಸಿ ಬೆಲ್ಲವನ್ನ ತಯಾರು ಮಾಡ್ತಾರೆ. ಈ ಒಂದು ಬೆಲ್ಲ ತಯಾರಿಕೆಗೆ ಯಾವುದೇ ರೀತಿಯಾದಂತಹ ರಾಸಾಯನಿಕ ವಸ್ತುಗಳು ಅಂದ್ರೆ ಕೆಮಿಕಲ್ಗಳನ್ನ ಬಳಸಲಾಗುವುದಿಲ್ಲ. ಶುದ್ಧವಾದ ಬೆಲ್ಲವನ್ನ ತಯಾರು ಮಾಡ್ತಾರೆ. ಸುಮಾರು 30 ವರ್ಷಗಳಿಂದ ಈ ಒಂದು ಕಬ್ಬಿನ ಗಾಣವನ್ನ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಎಷ್ಟೇ ಕಷ್ಟವಾದ್ರೂ ಈ ಒಂದು ಹಿಂದಿನ ಕಾಲದಿಂದ ನಡೆಸಿಕೊಂಡು ಬಂದಂತ ಪದ್ಧತಿಯನ್ನ ಇಲ್ಲಿಯವರೆಗೂ ಪಾಪ ಅವರು ಬಿಡ್ಲೇ ಇಲ್ಲ, ಮಾಡ್ಕೊಳ್ತಾನೆ ಬಂದಿದ್ದಾರೆ. ಇದೇ ನೋಡಿ ಬೆಲ್ಲವನ್ನ ತಯಾರಿಸುವಂತಹ ದೊಡ್ಡದಾದಂತಹ ಕಾವಲಿ. ಇದನ್ನ ಇಲ್ಲಿ ಈ ಕಡೆಯಲ್ಲಿ ಸೌದೆಯ ಮೂಲಕ ಬೆಂಕಿಯನ್ನ ಮಾಡಿ ಸರಿಯಾದ ಸಮಯಕ್ಕೆ ಬಟ್ಟಿಯನ್ನ ತಯಾರಿಸಿ ಸುಮಾರು 4-5 ತಾಸುಗಳ ನಂತರ ಬೆಲ್ಲವನ್ನ ತಯಾರು ಮಾಡುವಂತದ್ದಾಗ್ತದೆ. ಈ ಒಂದು ಬೆಲ್ಲವನ್ನ ತಯಾರಿಸುವಾಗ ಕೆಲವೊಂದು ಕಲ್ಮಶ ವಸ್ತುಗಳು ಹೊರಗಡೆ ಬರ್ತದೆ. ಅದೇನಂದ್ರೆ ಅದನ್ನ ಇಲ್ಲಿಯ ಜನರು ಗೊಬ್ಬರ ಅಂತ ಕರೀತಾರೆ. ಆ ಕಲ್ಮಶ ನೋಡಿ ಇಲ್ಲಿದೆ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೆಲ್ಲವನ್ನ ತಯಾರಿಸುವಾಗ ಬಂದಂತಹ ಕಲ್ಮಶ ವಸ್ತುಗಳು. ಇದನ್ನ ತೆಗೆದ್ರೆ ಮಾತ್ರ ನಮಗೆ ಶುದ್ಧವಾದ ಬೆಲ್ಲ ಸಿಗ್ತದೆ. ಹಾಗೆ ಈ ಒಂದು ಕಲ್ಮಶವನ್ನ ಸಾರಾಯಿಯನ್ನ ತಯಾರು ಮಾಡುವುದಕ್ಕೂ ಕೂಡ ಬಳಸಿಕೊಳ್ತಾರೆ. ಈ ಒಂದು ಶುದ್ಧವಾದ ಬೆಲ್ಲವನ್ನ ಮಾಡಬೇಕು ಅನ್ನೋದಾದ್ರೆ ಇದಕ್ಕೆ ಒಬ್ಬ ರೈತನ ಪರಿಶ್ರಮ ಎಷ್ಟು ಇದೆ ಅನ್ನೋದನ್ನ ತೋರಿಸಿಕೊಡುವುದಕ್ಕಾಗಿಯೇ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರುವಂತದ್ದು. ಈಗ ನಾನು ಇವರ ಒಂದು ಆಲೆಮನೆಯ ಒಳಗಡೆ ತಯಾರಾಗಿರುವಂತಹ ಯಾವುದೇ ರಾಸಾಯನಿಕಗಳ ಬಳಕೆಯನ್ನ ಇಲ್ಲದೆ ಮಾಡಿರುವಂತಹ ಬೆಲ್ಲವನ್ನ ನಾನು ನಿಮಗೆ ತೋರಿಸ್ತೇನೆ. ಇದೇ ನೋಡಿ ನಮ್ಮ ಹೂವಣ್ಣ ಗೌಡರ ಮನೆಯಲ್ಲಿ ತಯಾರಾಗಿರುವಂತಹ ಯಾವುದೇ ರಾಸಾಯನಿಕಗಳ ಬಳಕೆ ಇಲ್ಲದೆ ಮಾಡಿರುವಂತಹ ಬೆಲ್ಲವನ್ನ ನೋಡಿ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದನ್ನ. ಇದೇ ನೋಡಿ ರುಚಿಯಾದಂತಹ ಬೆಲ್ಲ. ಇದು ಈ ಒಂದು ಕಬ್ಬಿನ ಕೆಳಗಿನ ಭಾಗವನ್ನ ಉಪಯೋಗವನ್ನ ಮಾಡಿದ್ರೆ ಗಾಣದಲ್ಲಿ ಹಾಕಿ ಹಾಲನ್ನ ತಯಾರಿಸುವುದರ ಮೂಲಕ ಅದರ ಮೂಲಕ ಬೆಲ್ಲವನ್ನು ಉತ್ಪಾದನೆ ಮಾಡಿದ್ರೆ ಈ ಒಂದು ಮೇಲಿನ ಭಾಗವನ್ನ ಬೀಜ ಅನ್ನುವುದಾಗಿ ಕರೆಯುತ್ತಾರೆ. ಯಾಕಂದ್ರೆ ಇದನ್ನ ಮುಂದಿನ ದಿನಗಳಲ್ಲಿ ಮತ್ತೆ ಕಬ್ಬನ್ನ ಮಾಡುವಂತಹ ಸಂದರ್ಭದಲ್ಲಿ ಇದನ್ನ ನೆಟ್ಟು ಇದರ ಮೂಲಕ ಕಬ್ಬನ್ನ ಮತ್ತೆ ಉತ್ಪಾದನೆ ಮಾಡುವಂತಹ ಪದ್ಧತಿ ಇದೆ. ಸರಿಯಾದ ಸಮಯದಲ್ಲಿ ಮಳೆ ಅಥವಾ ಬಿಸಿಲು ಇಲ್ಲದೆ ಇದ್ರೆ, ಅದು ಸರಿಯಾದ ಸಮಯಕ್ಕೆ ಆಗದೆ ಬೇಡದೆ ಇರುವಂತಹ ಸಮಯದಲ್ಲಿ ಮಳೆ ಏನಾದ್ರೂ ಬಂದ್ರೆ ಈ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗುತ್ತದೆ. ನೋಡಿ, ಕಬ್ಬು ತಾನಾಗಿಯೇ ನಿಂತುಕೊಳ್ಳುವುದಿಲ್ಲ. ಇದು ಒಂದು ಕಬ್ಬು ನಿಲ್ಲಬೇಕು, ಸರಿಯಾಗಿ ನಿಂತುಕೊಂಡು ಸರಿಯಾದ ರೀತಿಯಲ್ಲಿ ಬೆಳವಣಿಗೆ ಆಗಬೇಕು ಅನ್ನುವಂಥದ್ದಿದ್ರೆ ಈ ರೀತಿ ಒಂದು ಕಂಬದ ವ್ಯವಸ್ಥೆಯನ್ನ ಮಾಡಿ ಮೊದಲೇ ಕಟ್ಟುತ್ತಾರೆ. ಇಲ್ಲದೆ ಇದ್ರೆ ಇದು ಸರಿಯಾಗಿ ನಿಲ್ಲದೆ ಆ ರೀತಿ ಬಿದ್ದು ಹೋಗ್ತದೆ. ಈ ರೀತಿ ಏನಾದ್ರೂ ಕೆಳಗಡೆ ಬಿದ್ದು ಹೋದ್ರೆ ಸಂಪೂರ್ಣವಾಗಿ ರೈತನಿಗೆ ಹಾನಿಯಾಗ್ತದೆ. ಈ ಒಂದು ಕೆಲಸದಲ್ಲಿ ಹೆಚ್ಚಿನ ಲಾಭ ಏನು ಇಲ್ಲದೆ ಇದ್ರು ಹಳೆಯಿಂದ ಸುಮಾರು 30 ವರ್ಷಗಳಿಂದ ನಡೆಸಿಕೊಂಡು ಬಂದಂತ ಸಂಪ್ರದಾಯವನ್ನ ಬಿಡಬಾರದು ಎನ್ನುವಂತ ಒಂದೇ ಒಂದು ಕಾರಣಕ್ಕೆ ಈ ಒಂದು ರೈತ ಸಮುದಾಯ ಇದನ್ನ ನಡೆಸಿಕೊಂಡು ಬರ್ತಾನೆ ಇದೆ. ಈ ಕೆಲಸ ಏನಾದ್ರೂ ಬಿಟ್ಟರು ಅಂತಾದ್ರೆ ಈ ಒಂದು ಕಬ್ಬಿನ ಬೀಜ ಅಂದ್ರೆ ನೆಡುವುದಕ್ಕೆ ಬೀಜದ ವ್ಯವಸ್ಥೆ ಸಿಗುವುದಿಲ್ಲ. ಹಾಗಾಗಿ ಅದಕ್ಕಾಗಿ ಆದ್ರೂ ಇವರು ಕಬ್ಬನ್ನ ಮಾಡ್ಲೇಬೇಕಾದಂತ ಪರಿಸ್ಥಿತಿ ಬರ್ತದೆ. ಒಂದು ವೇಳೆ ಒಂದು ವರ್ಷ ಏನಾದ್ರೂ ಇವರು ಕಬ್ಬನ್ನ ಮಾಡುವುದನ್ನ ನಿಲ್ಲಿಸಿದ್ರು ಅಂತಾದ್ರೆ ಈ ಒಂದು ಬೀಜವನ್ನ ತರುವಂತದ್ದು ಬಹಳಷ್ಟು ಕಷ್ಟ. ಈಗಲೇ ನಡೆದುಕೊಂಡು ಬಂದಿರುವಂತದ್ದು ದೊಡ್ಡ ದೊಡ್ಡ ಬೆಳೆಗಾರರೆಲ್ಲ ಕಬ್ಬನ್ನ ಬೆಳೆದು ಅದನ್ನ ಲೋಡ್ ಮೂಲಕ ತೆಗೆದುಕೊಂಡು ಹೋಗಿ ಕಾರ್ಖಾನೆಗಳಲ್ಲಿ ಕಳಿಸಿ ಸಕ್ಕರೆ ಮುಂತಾದನ್ನ ತಯಾರು ಮಾಡುವುದಕ್ಕಾಗಿ ಬಳಸಿಕೊಳ್ತಾರೆ. ಆದ್ರೆ ಶುದ್ಧವಾದ ಬೆಲ್ಲ ಎಲ್ಲಿ ಸಿಗ್ತದೆ ಅನ್ನೋದಾದ್ರೆ, ನಾವು ಗ್ರಾಮದಲ್ಲಿ ಇರುವಂತಹ ಆಲೆ ಮನೆಗೆ ಬಂದ್ರೆ ಮಾತ್ರ ಯಾವುದೇ ರಾಸಾಯನಿಕಗಳ ಬಳಕೆ ಇಲ್ಲದೆ ನಾವು ಬೆಳೆಸಬೇಕಾದಂತಹ ಶುದ್ಧವಾದ ಕಬ್ಬಿನಿಂದ ತಯಾರಾದ ಬೆಲ್ಲ ನಮಗೆ ಸಿಗ್ತದೆ. ನಾವು ಕಾರ್ಖಾನೆಗಳಲ್ಲಿ ಹೋಗಿ ಒಂದು ಬೆಲ್ಲವನ್ನ ಖರೀದಿ ಮಾಡಬೇಕು ಅನ್ನೋದಿದ್ರೆ ಅಲ್ಲಿ ನಮಗೆ ಶುದ್ಧವಾದ ಬೆಲ್ಲ ಸಿಗುವುದಿಲ್ಲ, ರಾಸಾಯನಿಕಗಳ ಬಳಕೆ ಇರುವಂತಹ ಬೆಲ್ಲ ಸಿಗುತ್ತದೆ. ನೋಡಿ, ಕೆಲವರು ಹೇಳುವಂತದ್ದು ಈ ಕಬ್ಬಿನಲ್ಲಿ ಈ ರೀತಿಯಾದಂತಹ ಒಂದು ಕಲರ್ ಇರುವುದರಿಂದ, ಬಣ್ಣ ಈ ರೀತಿ ಕಪ್ಪು ಇರುವುದರಿಂದ ಬೆಲ್ಲದ ಬಣ್ಣ ಕೂಡ ಬದಲಾಗ್ತದೆ. ಈ ರೀತಿ ಕಬ್ಬು ಕಪ್ಪು ಬಣ್ಣದಲ್ಲಿದ್ರೆ ಕಪ್ಪು ಬಣ್ಣದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಬೆಲ್ಲ ಉತ್ಪಾದನೆ ಆಗ್ತದೆ. ಇದು ಬಿಳಿ ರೀತಿಯಲ್ಲಿದ್ರೆ ಬೆಲ್ಲದಲ್ಲಿ ಬಣ್ಣ ಬದಲಾಗ್ತದೆ. ಈ ಒಂದು ಕಬ್ಬಿನ ಆಲೆಮನೆ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೀನಿ. ಇದರಲ್ಲಿ ನನಗೆ ಎಷ್ಟು ತಿಳಿದಿದೆ ಅನ್ನೋದಕ್ಕಿಂತ ಇದರಲ್ಲಿ ನನಗೆ ಯಾವುದೇ ರೀತಿಯ ಒಂದು ವಿಷಯವೂ ಕೂಡ ಗೊತ್ತಿಲ್ಲ. ಇದನ್ನ ನಾನು ಹೂವಣ್ಣ ಗೌಡರು ಅನ್ನುವಂತ ರೈತರಿಂದಲೇ ಕೇಳಿ ತಿಳಿದುಕೊಂಡು ನಮಗೆ ಗೊತ್ತಿರುವಂತಹ ಕೆಲವೊಂದು ವಿಷಯವನ್ನ ನಿಮಗೆ ತಿಳಿಸಿದ್ದೇವೆ. ಮಾತನಾಡಿದ್ದರಲ್ಲಿ ಯಾವುದಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ ಅನ್ನೋದಾಗಿ ಕೇಳಿಕೊಳ್ಳುತ್ತಾ, ನಮ್ಮ Raj with wonders YouTube channel ಅನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಂತಹ ಒಂದು ರೈತರಿಗೆ ಯಾವುದಾದ್ರೂ ರೀತಿಯ ಸೌಲಭ್ಯಗಳು ಸಿಗುವ ಹಾಗೆ ಮುಂದಿನ ದಿನಗಳಲ್ಲಿ ಆಗಲಿ, ಇಂತಹ ಬೆಳೆಗಳನ್ನ ಬೆಳೆಯುವುದಕ್ಕೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸರ್ಕಾರದಿಂದ ಸಿಗಲಿ ಎನ್ನುವುದಾಗಿ ಬೇಡಿಕೊಳ್ಳುತ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದ.